ಹಾಯ್ ನಮಸ್ಕಾರ. ಆ, ಇವತ್ತೊಂದು ಗ್ಯಾಜೆಟ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಕಾಣ್ತಾ ಇದೆ ನಿಮಗೆ ಒಂದು ದೊಡ್ಡ ಬಾಕ್ಸ್ ಕಾಣ್ತಾ ಇದೆ. ಮತ್ತು ನಿಮ್ಗಾಗಲೇ ಗೊತ್ತಿರಬೇಕು ಅಂದ್ಕೊತೀನಿ, steelbird ಬ್ಲೀಫಿ ಅಂತ ಇದೆ. steelbird ಅಂದರೆ helmet. ನಮಗೆ ಬಾಕ್ಸು ನೋಡೋಕ್ಕೆ ಈ ರೀತಿ ಸಿಗ್ತಾ ಇದೆ. steelbird ಕಾಣ್ತಿದೆಯಲ್ಲ. ಮತ್ತು ಬಾಕ್ಸ್ನ ಹಿಂಭಾಗದಲ್ಲಿ ನಮಗೆ ಈ ರೀತಿ ನೋಡೋಕ್ಕೆ ಸಿಗ್ತಾಯಿದೆ. ಇಲ್ಲಿ ನೋಡೋಣ, ಇಲ್ಲಿ ಎಮ್ ಆರ್ ಪಿ ಏನಿದೆ ಅಂತ ಹೇಳಿ ನಾವಿಲ್ಲಿ ಚೆಕ್ ಮಾಡೋಣ. ಎಮ್ ಆರ್ ಪಿ ಬಂದು ತೌಸಂಡ್ ಟು ನೈಂಟಿ ನೈನ್ ಅಂತ ಇದೆ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇದೆ ಎಮ್ ಆರ್ ಪಿ ಪ್ರೈಸ್ ಬಂದು. ಆದರೆ ನಮಗೆ ಸಿಕ್ಕಿರುವ ಪ್ರೈಸ್ ಬಂದು ನಮಗೆ ನಾನು ಹೇಳ್ತೀನಿ, ಇದು nine hundred and sixty nine ರುಪೀಸ್ಗೆ ನಾನು ಪರ್ಚೇಸ್ ಮಾಡಿದೆ ಆ್ಯಕ್ಚುಲಾಗಿ. ನೋಡಿ, ನಮಗೆ ನೋಡೋಕ್ಕೆ ಈ ರೀತಿ ಸಿಗ್ತಾ ಇದೆ ಬಾಕ್ಸಲ್ಲಿ. helmet ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಇದರಲ್ಲಿ. ನೋಡಿ, ಕಾಣ್ತಾ ಇದೆ ಕವರು. ಓಪನ್ ಮಾಡೋಣ. ಯಾವ ರೀತಿ ಇದೆ ನೋಡಿ ನೀವು helmet. Steelbird scratch resist visor ಅಂತ ಇದೆ. ಆ ಸೈಬರ್ಗ್ steelbird ಕಂಪ್ನಿಯ ಅವರ ಒಂದು helmet ಇದು. ಮತ್ತು ಇನ್ನೊಂದು ನಿಮಗೆ ನೋಡ್ತಾ ಇದ್ದೀರಾ ಅನಿಸುತ್ತೆ ನಿಮಗೆ, ಇದು ಒಂದು ಒಂಥರ ಮ್ಯಾಟ್ ಫಿನಿಶ್ ಥರ ಇದೆ ಮೇಲೆ. ಇದು ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ಒಂಥರ ಚೆನ್ನಾಗಿದೆ. ತುಂಬ ಶೈನಿ ಇತ್ತು ಅಂತ ಹೇಳಿದ್ರೆ ಕೂಡ ನಮಗೆ ಸ್ಕ್ರ್ಯಾಚಸ್ ತುಂಬಾ ಕಾಣಿಸುತ್ತೆ. ಇದು ಶೈನಿ ಇಲ್ಲ, ಒಂಥರ ಮ್ಯಾಟ್ ಫಿನಿಶಲ್ಲಿದೆ. ಶೈನಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಬರುತ್ತಲ್ಲ, ಇದು ಶೈನಿ. ಹೆಂಗಿದೆ ಇದು ಒಂದು ಫಿಸಿಕಲ್ ಓವರ್ ವ್ಯೂ ನಿಮಗೆ ನೋಡೋಕ್ಕೆ ಸಿಗ್ತಾ ಇದೆ ನೋಡಿ. ಈ ರೀತಿ ನೋಡೋಕ್ಕೆ ಸಿಗುತ್ತೆ ನಮಗೆ ಫಿಸಿಕಲ್ ಓವರ್ ವ್ಯೂ ಬಂದು. Made in India two wheeler helmet ಕಾಣ್ತಾ ಇದೆಯಲ್ಲ, ಎಸ್ ಐ ಮಾರ್ಕ್ ಕೂಡ ಇದೆ ಇಲ್ಲಿ. ಅದು ಬಿಟ್ಟರೆ ನಮಗೆ ನೋಡೋಕ್ಕೆ ಈ ರೀತಿ ಸಿಗ್ತಾ ಇದೆ ಸೈಡಲ್ಲಿ. ಇದು ಗ್ಲಾಸ್ನ ಓಪನ್ ಮಾಡೋದಕ್ಕಾಗಿ ಒಂದು ಟೆ ಒಂದು ಒಂದು ಸ್ವಿಚ್ ಕೊಟ್ಟಿದ್ದಾರೆ ಇಲ್ಲಿ. ಅದೇ ರೀತಿ ಈ ಸೈಡನ್ನು ಸ್ವಿಚ್ ಕೊಟ್ಟಿದ್ದಾರೆ ಓಪನ್ ಮಾಡೋದಕ್ಕೆ. ಮತ್ತು ಇದು ಒಂದು ನೋಡಿ ಸ್ಟೇಜಸ್ ನೋಡಿ, ಒಂದು ಎರಡು ಎರಡು ಸ್ಟೇಜ್ ಬರುತ್ತೆ ಫುಲ್ಲು ಓಪನ್ ಮಾಡೋದಕ್ಕೆ, ಓಕೆನಾ. ಅದು ಬಿಟ್ಟರೆ ನಮಗೆ ಇಲ್ಲಿ ಇಲ್ಲಿ ಬಂದು ಓಪನ್ ನೋಡಿ ಕಾಣ್ತಾ ಇದೆ. ಇಲ್ಲಿ ಓಪನ್ ಮತ್ತು ಕ್ಲೋಸ್ ಇಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ ನಮಗೆ. ಅದು ಬಿಟ್ಟರೆ ನಮಗೆ ಈ ಕಡೆ ಮತ್ತು ಇಲ್ಲಿ ಮೇಲೆ ಟಾಪಲ್ಲಿ ನಮಗೆ ಈ ರೀತಿ ನೋಡೋಕೆ ಸಿಗ್ತಾ ಇದೆ. ಇಲ್ಲೂ ಅಷ್ಟೇ ನಮಗೆ ಹೇರ್ ವೆಂಟ್ಸ್ ನೋಡೋಕ್ಕೆ ಸಿಗ್ತಾ ಇದೆ. ಬ್ಯಾಕ್ ಸೈಡಲ್ಲೂ ಒಂದು ಒಳ್ಳೆ ವಿಷಯ ಯಾಕಂತ ಹೇಳಿದ್ರೆ ಇದರಲ್ಲಿ ಸ್ಮೆಲ್ ಏನಿದೆ ಅದು ಜಾಸ್ತಿ ನಮಗೆ ಸ್ಮೆಲ್ ಬರೋದಿಲ್ಲ. ಹಾಗಾಗಿ ನಮಗೆ ವೆಂಟ್ಸ್ ಈ ಕಡೆ ನೋಡೋಕ್ಕೆ ಸಿಗುತ್ತೆ. ಮತ್ತು ಟಾಪಲ್ಲಿ ಕೂಡ ಅಷ್ಟೇ ನೋಡಿ, ಇಲ್ಲಿನೂ ಅಷ್ಟೇ ಕಾಣ್ತಾ ಇದೆಯಲ್ಲಿ ಸಣ್ಣಗೆ ಹೋಲ್ ಕಾಣ್ತಾ ಇದೆ ನೋಡಿ ನಿಮಗೆ. ಬೇಡ ಅಂತ ಹೇಳಿದ್ರೆ ಜಸ್ಟ್ ಇಲ್ಲೇ ಮೇಲೆ ಸ್ವಿಚ್ ಇದೆ, ಸುಮ್ಮನೆ ಹಂಗೆ ಪ್ರೆಸ್ ಮಾಡಿದ್ರೆ ಅದು ಕ್ಲೋಸ್ ಆಗಿಬಿಡುತ್ತೆ. ಇದು ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ತೀನಿ. ಮತ್ತು ನೋಡಿ helmet ನ ಒಳಗೆ ಸೈಡ್ ನಮಗೆ ಯಾವ ರೀತಿ ನೋಡೋಕ್ಕೆ ಸಿಗ್ತಾ ಇದೆ ಅಂಥೇಳಿ ಜಸ್ಟ್ ಇದನ್ನು ಲಾಕ್ ಇದನ್ನು ಹೇಳಿದ್ರೆ ಸಾಕು. ನೋಡಿ, ಈ ರೀತಿ ನೋಡೋಕ್ಕೆ ಸಿಗುತ್ತೆ helmet ಒಳಗೆ. ಇದೆಲ್ಲ ಸ್ಪಂಜ್ ಇದೆ, ಒಳಗೆ ಹಾರ್ಡ್ ನೋಡಿ, ಇಲ್ಲಿ ಗಂಟ ಸ್ಪಂಜು, ಇದ್ರ ಒಳಗೆ ಇದನ್ನು ಸ್ಪಂಜ್ ಇದೆ ಒಳಗೆ. ಇಲ್ಲಿ ತುಂಬ ಒಳಗೆಲ್ಲ ಗಟ್ಟಿ ಇದೆ, ತುಂಬ ಸೇಫ್ಟಿ ಇದೆ ಅಂತ ಹೇಳಿದ್ರೆ steelbird ಒಂದು ಒಳ್ಳೆ ಕಂಪನಿ. ಹಾಗಾಗಿ ಇದು ಯಾವುದೇ ಒಂದೇನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾನು ಸ್ಟೀಲ್ ಬರ್ಡ್ನ ಕಂಪ್ನಿನೇ ನಾನು ಬುಕ್ ಮಾಡಿದ್ದೆ ಆ್ಯಕ್ಚುಲಾಗಿ ನಾನು. ಅದು ಬಿಟ್ಟರೆ ನಮಗೆ ಇದರಲ್ಲಿ ಇನ್ನೊಂದು ವೈಸರ್ ಒಂದಿದೆ, ಎಕ್ಸ್ಟ್ರಾ ವೈಸರ್. ಏನಪ್ಪ ಅಂತ ಹೇಳಿದ್ರೆ, ಈ ಬೇಸಿಗೆ ಕಾಲದಲ್ಲಿ ನಮಗೆ ಬಿಸಿಲು ಡೇ ಟೈಮಲ್ಲಿ ಓಡಿಸ್ಬೇಕಾದ್ರೆ ನಮಗೆ ತುಂಬ ಬಿಸಿಲು ಆಗಿತ್ತು ಅಂತ ಹೇಳಿದ್ರೆ ಇಲ್ಲೊಂದು ಸ್ವಿಚ್ ಬರುತ್ತೆ ನೋಡಿ. ಈ ಸ್ವಿಚ್ನ ಜಸ್ಟ್ ನಾವು ಈ ರೀತಿ ಮಾಡಿದ್ರೆ ಇಲ್ಲೊಂದು ವೈಸರ್ ಒಂದು ಓಪನ್ ಆಗುತ್ತೆ. ಇದು ಬಂದು ಮಾಸ್ಕ್ ಅಂತ ಹೇಳಿದ್ರೆ ಈ ಒಂದು ಗಾಗಲ್ ಹಾಕ್ಕೊತೀವಲ್ವ, ಬ್ಲ್ಯಾಕ್ ಕಲರು ಸನ್ ಗ್ಲಾಸ್, ಆ ರೀತಿ ಶೇಡ್ ಇರುತ್ತೆ. ಇದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ, ನಮ್ಮ ಕಣ್ಣಿಗಾಗಲಿ ತಂಪಿರುತ್ತೆ. ಇದು ಒಂದು ಒಳ್ಳೆಯ ವಿಷಯ ಇದರಲ್ಲಿ. ಅದನ್ನು ಹಾಕ್ಕೊಂಡು ಕೂಡ ನಾವು ನೋಡಿ ಜಸ್ಟ್ ಇದನ್ನು ಕ್ಲೋಸ್ ಮಾಡಿಕೊಂಡು ನಾವು ಡ್ರೈವ್ ಮಾಡ್ಕೊತ ಹೋಗ್ಬೋದು. ಇದು ಒಂದು ಒಳ್ಳೆ ಒಂದು ಆಪ್ಷನ್ ಇದೆ ಇದರಲ್ಲಿ. ಹಾಗಾಗಿ ನಾನು ಅದನ್ನು ಬುಕ್ ಮಾಡಿದೆ. ಮತ್ತು ನೋಡಿ, ಅದನ್ನು ನಮಗೆ ಬೇಡ ಅಂತ ಹೇಳಿದ್ರೆ ಜಸ್ಟ್ ಇದು ಇದು ಮಾಡಿ ಪ್ರೆಸ್ ಮಾಡಿದ್ರೆ ಸ್ವಿಚ್ಚು ಅದು ಹೋಗ್ಬಿಡುತ್ತೆ. ಇದು ಅಷ್ಟೇ, ಇದು ಆನು ಅದು ಆಫ್. ಇದು ನಿಮ್ಗೇನು ಅನಿಸ್ತು helmet ಬಗ್ಗೆ ನಿಮಗೆ ಕಮೆಂಟ್ ಮಾಡಿ. ಇದರ ಒಂದು ಪ್ರೈಸ್ ಬಂದು nine sixty rupees actual price ಬಂದು, ನಾನು ಪರ್ಚೇಸ್ ಮಾಡಿರೋ ಪ್ರೈಸ್ ಬಂದು. ನಿಮ್ಗೇನು ಅನಿಸ್ತು? ಮೇಯ್ನಾಗಿ ನನಗೆ ಇಷ್ಟ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ಇದು ಮ್ಯಾಟ್ ಫಿನಿಶು ನೋಡೋಕೆ ಚೆನ್ನಾಗಿ ಕಾಣ್ತಾ ಇದೆ. ಒಂಥರ ಶೇ ನೋಡಿ, ಒಂಥರ ಸ್ಟಾರ್ ಸ್ಟಾರ್ ಟೈಪಲ್ಲಿ ನಮಗೆ ಶೈನಿ ಕಾಣ್ತಾದೆ ನೋಡಿ. ಹಿಂಗೆ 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 ಅಂತೇಳಿ ಶೈನ್ ಒಂಥರ ಮ್ಯಾಟ್ ಫಿನಿಶ್ ಇದೆ, ತುಂಬ ಚೆನ್ನಾಗಿದೆ ಕಾಣ್ತಾ ಇದೆಯಲ್ಲ. ನಿಮಗೆ ಈ ವಿಡಿಯೋ ಏನು ಅನಿಸ್ತು, helmet ಯಾವ ರೀತಿ ಇದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋಲಿ, ಅಲ್ಲಿವರೆಗೂ ಬಾಯ್.